ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಜಸ್ಟ್ ಒಂದು ರ್ಯಾಂಡಮ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಯಿತು ವ್ಲಾಗ್ ಮಾಡಿ. ಆ್ಯಂಡ್ ತುಂಬ ಜನ ಕೇಳ್ತಿದ್ದೀರಾ ಯಾಕೆ ವ್ಲಾಗ್ಸ್ ಮಾಡ್ತಿಲ್ಲ, ಡೈಲಿ ವ್ಲಾಗ್ಸ್ ಮಾಡಿ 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 ಅಂತ. ಸೊ ಪಾಪು ಇರೋದ್ರಿಂದ ನನಗೆ ತುಂಬ ಕಷ್ಟ ಆಗ್ತಿದೆ ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಡೈಲಿ ಅದನ್ನೇ ತೋರಿಸ್ಬೇಕು, ಪಾಪುಗೆ ತಿನ್ಸೋದು, ಅವಳ ಜೊತೆ ಆಟ ಆಡೋದು, ಮತ್ತು ನಾನು ಊಟ ಮಾಡೋದು, ಇದನ್ನೇ ಡೈಲಿ ಯಾವಾಗಲೂ ತೋರಿಸ್ತಾ ಇರಬೇಕು. ಸೊ ಅದು ಸ್ವಲ್ಪ ನಿಮಗೂ ಬೋರ್ ಆಗುತ್ತೆ ಆ್ಯಂಡ್ ನನಗೂ ಕೂಡ ಬೋರಿಂಗ್ ಅಂತಲೇ ಅನಿಸುತ್ತೆ. ಯಾಕಂತಂದರೆ ಅದಾದನ್ನೇ ನೀವೇನು ಅಂತ ನೋಡ್ತೀರಾ, ನನಗೂ ಬೇಜಾರಾಗುತ್ತೆ, ಏನಪ್ಪ ಇದನ್ನೇ ತೋರಿಸ್ಬೇಕು ಡೈಲಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರೋದಿಲ್ಲ. ನೋಡಿ, ಇವತ್ತು ಬೇಗ ಸ್ನಾನ ಮಾಡ್ಕೊಂಡು ಊಟ ಎಲ್ಲ ಮಾಡಿದ್ದಾಯಿತು, ಪಾಪನ ಮಲಗಿಸಿದ್ದೀನಿ. ಬಟ್ ಕೆಲವೊಂದು ದಿನ ಈ ಥರ ಇರೋದಿಲ್ಲ, ಅವಳು ತುಂಬ ಅಳ್ತಿರ್ತಾಳೆ, ರಚ್ಚೆ ಮಾಡ್ತಿರ್ತಾಳೆ. ಅವಳ ಟೈಮಿಂಗ್ಸೇ ನನಗೆ ಗೊತ್ತಾಗ್ತಿಲ್ಲ. ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ನಾನೇ ಒಂದು ಸ್ವಲ್ಪ ಅಡ್ಜಸ್ಟ್ ಆಗ್ತಾಯಿದ್ದೀನಿ ಅವಳ ಟೈಮ್ಗೆ, ನಾನು ಅಡ್ಜಸ್ಟ್ ಆಗ್ತಾಯಿದ್ದೀನಿ. ಸೊ ಆ ಥರ ಆಗಿದೆ. ಅದಕ್ಕೆ ನಾನು ಯಾವುದು ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ಆಗ್ತಿಲ್ಲ, ಆದಷ್ಟು ಬೇಗ ಮಾಡ್ತೀನಿ. ಆ್ಯಂಡ್ ಇನ್ನೊಂದೇನೆಂದರೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ನಾನು ಡೈಲಿ ವ್ಲಾಗ್ಸ್ ಹಾಕ್ತಿದ್ದೆ, ಅಂದರೆ ಶಾರ್ಟ್ಸು, ಅದನ್ನು ಕೂಡ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಸೊ ಅದೇ ಬೇಜಾರಾಗ್ತಿದೆ ನನಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ಬಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅನ್ನೋದು ಬಿಟ್ಟರೆ ಇನ್ನೇನಿಲ್ಲ. ಸ್ವಲ್ಪ ನನಗೆ ಎಡಿಟಿಂಗಲ್ಲಿ ಅಥವಾ ತಮ್ನೇಲ್ ಮಾಡೋದಕ್ಕೋ ಅಥವಾ ಏನೋ ಒಂದಕ್ಕೆ ಯಾರಾದರೂ ಹೆಲ್ಪ್ ಮಾಡಿದ್ರೆ ಅಥವಾ ವೀಡಿಯೋ ಮಾಡೋದಕ್ಕೇ ಹೆಲ್ಪ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಬಟ್ ವಿನುತಾನು ಕಾಲೇಜ್ಗೆ ಹೋಗೋದ್ರಿಂದ ಎಲ್ಲರೂ ಬ್ಯುಸಿ ಇರ್ತಾರೆ. ಬೀರೇಶ್ ಅಂತೂ ಇಲ್ಲಿಗೆ ಯಾವಾಗಲೂ ಇರೋದಕ್ಕಾಗೋದಿಲ್ಲ, ಬರೋದಕ್ಕಾಗಲ್ಲ. ಸೊ ನೋಡೋಣ ಹೇಗೋಗುತ್ತೆ ಅಂತ. ಆ್ಯಂಡ್ ಇನ್ನೇನು ಸದ್ಯದಲ್ಲೇ ನನ್ನ ಶಿಟ್ ಬಿದ್ದೋಗ್ತೈತಿ ಇವಾಗ. ಏ what the hell man, ನಿಮಿಷ. ಹಾಂ, ಸೊ ಏನು ಹೇಳ್ತಿದ್ದೆ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಗೈಸ್, ಒಂದು ನಿಮಿಷ. ಹಾಂ, ಸೊ ಏನು ಹೇಳ್ತಿದ್ದೆ ನಾನು? ಹಾಂ, ಇನ್ನೊಂದು ಸದ್ಯದಲ್ಲೇ ನಾನು ಮೈತನ ಮದುವೆ ಬರ್ತಾ ಇದ್ದೆ. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಬೇಕು, ಅದ್ರದ್ದು ವ್ಲಾಗ್ಸ್ ಹಾಕ್ತೀನಿ. ಬಟ್ ತುಂಬ ಬೇಗ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಇನ್ಫ್ಯಾಕ್ಟ್ ಎಡಿಟ್ ಮಾಡೋಕ್ಕಿದ್ರೂ ನನಗೆ ಸ್ವಲ್ಪ ಕಷ್ಟ ಆಗ್ತಿದೆ ಎಡಿಟ್ ಮಾಡೋದಕ್ಕೆ. ಒಂದಿಲ್ಲ ಅವಳು ಮಲ್ಕೊಂಡಿರ್ತಾಳೆ, ಅವಳು ಮಲ್ಕೊಂಡಿರ್ಬೇಕಾದ್ರೆ ನಾನು ರೆಸ್ಟ್ ಮಾಡೋಣ ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ಅವಳು ಆಟಾಡ್ತಿರ್ಬೇಕಾದ್ರೆ ಅವಳ ಜೊತೆ ಆಟಾಡೋಣ, ಅವಳನ್ನ ನೋಡೋಣ ಹೇಗೆ ಆಟಾಡ್ತಾಳೆ ಏನು ಎತ್ತ ಅಂತ ಅನಿಸುತ್ತೆ. ಇನ್ನೊಂದ್ಸತಿ ನಾನು ಫೋನ್ ಎತ್ಕೊಂಡಿದ್ದ ತಕ್ಷಣ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅವಳು. ಸೊ ಈ ಥರ ಆಗಿದೆ ಕತೆ.
ಟೈಮ್ ಸಿಗ್ತಾನೆ ಇಲ್ಲ ನನಗೆ. ಟೈಮ್ ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಬಟ್ ಈ ಥರ ಒಂದೊಂದು ಇರುತ್ತಲ್ವ, ಸೊ ಅದಕ್ಕೆ ನಾನು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಇಲ್ಲ, ಬೇಗ ಹಾಕ್ಬೇಕು, ನಾನು ಕನ್ಸಿಸ್ಟೆಂಟಾಗಿರಬೇಕು ಅಂತ ಅನಿಸುತ್ತೆ. ಒಂದೊಂದು ಸತಿ ಫುಲ್ ಜೋಶಲ್ಲಿ ಇರ್ತೀನಿ, ಒಂದೊಂದು ಸತಿ 2-3 ದಿನ ಫುಲ್ ಬರೀ ವ್ಲಾಗೇ ಮಾಡ್ತಿರ್ತೀನಿ, ಬರೀ ಎಡಿಟಿಂಗೇ ಮಾಡ್ತಿರ್ತೀನಿ. ಇನ್ನು ಕೆಲವಷ್ಟು ದಿನ ಅಯ್ಯೋ ಬಿಡು ಅನ್ನೋ ಥರ ಇದ್ಬಿಡುತ್ತೆ. ಅಂದರೆ ನನಗೂ ಸೇಮ್ ಸೇಮ್ ಎಡಿಟ್ ಮಾಡಿ ಏನು ಹೊಸ ತೋರಿಸ್ಲಿ ಅಂತ ತೋರ್ಸೋದಕ್ಕೆ ಸ್ವಲ್ಪ ನನಗೂ ಬೇಜಾರಾಗತ್ತೆ. ತಲೆ ಓಡಿಸ್ಬೇಕಲ್ಲ, <laughs> ಮಗುನ ಇಟ್ಕೊಂಡು ಕಷ್ಟ ಆಗತ್ತೆ. ಸೊ ಅದಷ್ಟೇ. I think ತುಂಬ ಹೇಳ್ಬಿಟ್ಟೆ ಇದ್ರ ಬಗ್ಗೆ. ಆ್ಯಂಡ್ ಇನ್ನೊಂದೇನೆಂದರೆ, ನಾನು ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ದೆ that girl ಬೇಬೀಸ್ಗೆ ಯಾವ ಥರ ಮಾತಾಡ್ತಾರೆ ಗರ್ಲ್ ಬೇಬಿ ಆದರೆ ಅಂತ ಅಂದ್ಬಿಟ್ಟು. ಸೊ ಆ ವಿಡಿಯೋಗೆ ನೀವು ತುಂಬ ಜನ ಕಮೆಂಟ್ ಮಾಡಿದ್ದೀರಾ ಆ್ಯಂಡ್ ಎಲ್ಲರೂ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ. Thank you so much. And ನಿಮ್ಗಳ experience ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಂಡಿದ್ದೀರಾ. ಆ್ಯಂಡ್ ಇನ್ನೊಬ್ಬರದ್ದು ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಹತ್ರ ಹೇಳಬೇಕು. ನನಗೆ ಕೇಳಿ ಪಾಪ ಅಂತ ಅನ್ನಿಸ್ತು, because ನಾನು ಕೂಡ ಪೋಸ್ಟ್ ಪಾರ್ಟಮಲ್ಲಿರೋದ್ರಿಂದ ಅವರೂ ಅದೇ ಒಂದು ಪೋಸ್ಟ್ ಪಾರ್ಟಮಲ್ಲೇ ಇದ್ದಾರೆ. ಬಟ್ ಏನಂದರೆ ಅದೇ ಅವ್ರಿಗೆ ಹೆಣ್ಮಗು ಆಯ್ತಲ್ಲ, ಸೊ ಹೆಣ್ಮಗು ಅವ್ರಿಗೂ ಹೆಣ್ಮಗು ಆಯ್ತಂತೆ. <laughs> ನಾನು ಆಯ್ತಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಅವ್ರಿಗೂ ಹೆಣ್ಮಗು ಆಯಿತು. ಬಟ್ ಹೋಗೋರು ಬಂದವರು ಮನೇಲಿರೋರು ಎಲ್ಲರೂ ಹೆಣ್ಮಗು ಆಗೋಯ್ತು, ಇನ್ನು ನೆಕ್ಸ್ಟು ನಿನಗೆ ಹೆಣ್ಮಗುನೇ ಆಗೋದು ಅಂದರೆ ಅವ್ರ ಅಮ್ಮಂಗೇನೋ ಇನ್ನೂ ಒಂದು ಇಬ್ಬರು ಹೆಣ್ಮಕ್ಳಂತೆ. ಸೊ ನೆಕ್ಸ್ಟು ನಿನಗೆ ಹೆಣ್ಮಗುನೇ ಆಗತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರಂತೆ. ಸೊ ಅದು ಇವರು ತುಂಬ ತಲೆಗೆ ಹಾಕ್ಕೊಂಡ್ಬಿಟ್ಟು ಅವ್ರ ಮೆಂಟಲ್ ಹೆಲ್ತು ಮತ್ತು ಫಿಸಿಕಲ್ ಹೆಲ್ತು ತುಂಬ ಹಾಳಾಗಿದೆ, ತುಂಬ ವೀಕ್ ಆಗಿದ್ದೀನಿ ಅಂತ ಹೇಳಿದ್ರು. ಜೊತೆಗೆ ಪಾಪುಗೆ breast supply, I mean milk supply ಏನಿದೆ ಅಲ್ಲ, ಅದು ಕೂಡ ಲೋ ಆಗಿದೆ ಅಂತ ಹೇಳಿದ್ರು. ನಂಗೆ ಕೇಳಿ ಬೇಜಾರಾಯಿತು, ಯಾಕೆ ಇಷ್ಟೊಂದು ಈ ಥರ ಸೊಸೈಟಿ ಈ ಥರ ಮಾತಾಡುತ್ತೆ, ಹೆಣ್ಮಕ್ಳಾದರೆ ಯಾಕೆ ಅವ್ರ ಮಕ್ಕಳಲ್ವಾ ಅಂತ ನನಗೆ ಅನ್ಸ್ಬಿಡುತ್ತೆ. ಪಾಪ ಅವರು ಹೇಳ್ಕೊಂಡ್ರು, ಈ ಥರ ಮಾಡ್ತಿದ್ದಾರೆ, ನನಗೂ ಬೇಜಾರಾಗುತ್ತೆ, ನಾನು ನಿಮ್ಮ ಒಂದು ಸಿಚುವೇಶನಲ್ಲೇ ಇರೋದು ಅಂತ ಅಂದ್ಬಿಟ್ಟು. ಸೊ ನನಗೂ ಅದು ರಿಲೇಟ್ ಆಯಿತು ಹೇಳ್ಬೇಕಂತಂದರೆ. ಬೇಜಾರಾಯಿತು. ನಾನು ಅವ್ರಿಗೆ ರಿಪ್ಲೈ ಕೂಡ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ ಅಂತ ಅಂದ್ಬಿಟ್ಟು. ಬಟ್ ಅದೇನು ಮಾಡೋಕ್ಕಾಗಲ್ಲ, ಮಾತಾಡೋರು ಇದ್ದೇ ಇರ್ತಾರೆ. ಸೊ ಅದನ್ನೆಲ್ಲ ನಾವು ತಲೆಗೆ ಹಾಕ್ಕೊಂಡ್ಬಾರ್ದು. ಯಾ, ಆ್ಯಂಡ್ ನಾನು ಇದು ಈ ವಿಡಿಯೋ ಮುಖಾಂತರ ಏನು ಹೇಳ್ತೀನಿ ಅಂತಂದರೆ, ತುಂಬ ಜನ ಇದನ್ನು ಫೇಸ್ ಮಾಡ್ತಿರ್ತೀರ. ಆ್ಯಂಡ್ ಬರೀ ಹೆಣ್ಮಕ್ಳಾದವ್ರಿಗೆ ಅಂತಲೇ ಅಲ್ಲ, ಗಂಡು ಮಕ್ಕಳಾದವ್ರಿಗೂ ಹೇಳೋರಿದ್ದಾರೆ. ಏನಂದರೆ, ನಿನಗೇನು ಬಿಡು, ಗಂಡು ಮಗು, ನಿನಗೇನು ಯೋಚನೆ, ಹಾಗೆ ಹಿಂಗೆ ಅಂತ. ಗಂಡು ಮಕ್ಕಳಾದ್ರೂ ಅವ್ರನ್ನ ಸಾಕಲೇಬೇಕು, ಓದಿಸ್ಲೇಬೇಕು. ಅವ್ರು ಗಂಡು ಮಕ್ಕಳಾಗಿದ್ದ ತಕ್ಷಣ, ಸಾಕಿದ ತಕ್ಷಣ, ಓದಿಸಿದ ತಕ್ಷಣ ಅಪ್ಪ ಅಮ್ಮನ ನೋಡ್ಕೊತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಸೊ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ನಾವು ಹೇಗೆ ಹೇಳ್ಕೊಡ್ತೀವೋ ಹಾಗೇನೆ. ಸೊ ಇದೆಲ್ಲನೂ ನೀವು ಕಮೆಂಟ್ ಹಾಕಿದ್ದೀರಾ, ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಅವ್ರವ್ರ ಒಪಿನಿಯನ್ ಏನೇನಿತ್ತು ಅದನ್ನು ನಾನು ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. So yeah, difference of opinion ಇದ್ದೇ ಇರುತ್ತೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ. ಬಟ್ ಈ ಥರ ಎಲ್ಲ ಯೋಚನೆ ಮಾಡೋರು ಸ್ವಲ್ಪ ಹಳೆ ಕಾಲದವರೇ ಆಗಿರ್ತಾರೆ.
ಈಗಿನವ್ರು ಯಾರು ಈ ಥರ ಯೋಚನೆ ಮಾಡಲ್ಲ. ಈಗ ಹರಕೆ ಹೊತ್ಕೊಂಡು ಹೆಣ್ಣು ಮಗುನೇ ಆಗಲಿ ಅಂತ ಕೇಳ್ಕೊಳ್ಳೋರು ಕೂಡ ಇದ್ದಾರೆ, ನಾನು ನೋಡಿದ್ದೀನಿ. ಸೊ ಈ ಥರ. ಆ್ಯಂಡ್ ಬರೀ ನಾನು ಇವ್ರು ಹೇಳಿದ್ರಲ್ಲ ಡಿಪ್ರೆಷನ್ ಅಂತ ಅಂದ್ಬಿಟ್ಟು, ಮಿಲ್ಕ್ ಸಪ್ಲೈ ಲೋ ಆಯಿತು, ತಲೆ ಕೆಡ್ಸ್ಕೊಂಡು. ಏನು ಗೊತ್ತಾ, ನಾವು ಇವಾಗ ಪೋಸ್ಟ್ ಪಾರ್ಟಮಲ್ಲಿ ಇರೋದ್ರಿಂದ ತುಂಬ ಲೋ ಆಗಿರ್ತೀವಿ ನಾವು. ಆಲ್ರೆಡಿ ನಮಗೆ ಸಿ ಸೆಕ್ಷನ್ ಆಗಲಿ ನಾರ್ಮಲ್ ಡೆಲಿವರಿ ಆಗಲಿ ಆಲ್ರೆಡಿ ನಮ್ಮ ಬಾಡಿನಲ್ಲಿ ತುಂಬಾ ವೆಯ್ಟ್ ಲಾಸ್ ಆಗಿರುತ್ತೆ. ಜೊತೆಗೆ ಏನದು ತುಂಬ ಲೋ ಫೀಲ್ ಮಾಡ್ತಿರ್ತೀವಿ, ಬ್ಲಡ್ ಲಾಸ್ ಆಗಿರುತ್ತೆ, ಎನರ್ಜಿ ಡ್ರೈನ್ ಆಗಿರುತ್ತೆ. ಸೊ ಆ್ಯಂಡ್ ಮೆಂಟಲಿ ಕೂಡ ನಾವು ತುಂಬಾ ಲೋನ್ಲಿ ಫೀಲ್ ಮಾಡ್ತಿರ್ತೀವಿ. ಯಾಕಂದರೆ ಈಗಿನ ಒಂದು ಅಂದರೆ ಅವಾಗಿಂದನೂ ನಡ್ಕೊಂಡು ಬಂದಿದೆ, ಬಾಣಂತಿಯರು ಅಂತಂದರೆ ಒಂದೇ ರೂಮಲ್ಲಿ ಇರಬೇಕು, ಬರೀ ಪಾಪು ಮತ್ತು ಅವರು ಮಾತ್ರ ಇರಬೇಕು, ಯಾರೂ ಹೋಗಬಾರ್ದು, ಯಾರೂ ಮಾತಾಡಿಸ್ಬಾರ್ದು, ಜೋರು ಇನ್ಫ್ಯಾಕ್ಟ್ ಜೋರು ವಾಯ್ಸಲ್ಲಿ ಕೂಡ ಮಾತಾಡಬಾರ್ದು, ಈ ಥರ ಎಲ್ಲ ನನಗೆ ಹೇಳಿದ್ದಾರೆ. ಸೊ ನಾನು ಆ ಟೈಮಲ್ಲಿ ತುಂಬ ಸಫರ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಜೊತೆಗೆ ಮಿಲ್ಕ್ ಸಪ್ಲೈ ಇರೋದಿಲ್ಲ, ಪಾಪು ನೀಟಾಗಿ ಸಕ್ ಮಾಡ್ತಿರಲ್ಲ. ಸೊ ಇದೆಲ್ಲ ತಲೆಯಲ್ಲಿರುತ್ತೆ. ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಬಿಗ್ ಥಿಂಗ್, ನೆಟ್ಟಿಗೆ ಊಟ ಕೊಡೋದಿಲ್ಲ. ನೆಟ್ಟಿಗೆ ಕೊಡಲ್ಲ ಅಂತಂದರೆ ಟೈಮ್ ಟೈಮಿಗೆ ಕೊಡ್ತಾರೆ, ಎಷ್ಟು ಬೇಕೋ ಅಷ್ಟು ತಿನ್ಬೋದು, ಇಲ್ಲ ಅಂತಲ್ಲ. ಬಟ್ ಉಪ್ಪು ಖಾರ ಹುಳಿ ಎಲ್ಲ ಕಮ್ಮಿ ಮಾಡಿಬಿಟ್ಟಿರ್ತಾರೆ. ಸೊ ಅದನ್ನು ತಿನ್ಕೊಂಡು ನಾವು ಆರಾಮಾಗಿರ್ಬೇಕಂತಂದರೆ it is not possible. ಯಾಕಂದರೆ ನಮ್ಮ ಬಾಡಿಗೆ ಆಲ್ರೆಡಿ ಎನರ್ಜಿ ಲಾಸ್ ಆಗಿರುತ್ತೆ. ಸೊ ಆ ಎನರ್ಜಿನ ರೀಗೇನ್ ಮಾಡೋದಕ್ಕೆ ನಾವು ಆಬ್ವಿಯಸ್ಲಿ ಸ್ವಲ್ಪ ಚೆನ್ನಾಗಿ ಊಟ ತಿನ್ನಬೇಕು, ಪ್ರೋಟೀನು ಮತ್ತು ಕಾರ್ಬ್ಸ್ ಇರೋವಂಥ ಫುಡ್ಡು ಮತ್ತು ಐರನ್ ರಿಚ್ ಫುಡ್ಸ್ ಎಲ್ಲ ತಿನ್ನಬೇಕು. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಬರೀ ಏನದು ಹೆಣ್ಮಗು ಗಂಡ್ಮಗು ಆಗಿದೆ ಅಂತ ಅನ್ನೋದು ಬಿಟ್ಟಿನೇ ಬೇರೆ ಇನ್ನೂ ಏನೇನೋ ಹೇಳ್ತಾ ಇರ್ತಾರೆ. ಮಗುಗೆ ಹಾಲು ಸಾಲ್ತಿದ್ಯೋ ಇಲ್ವೋ, ನಿನ್ನ ಹತ್ರ ಹಾಲು ಬರ್ತಿದ್ಯೋ ಇಲ್ವೋ, ನಿನ್ನ ಮಗುನ ಸರಿಯಾಗಿ ನೋಡ್ಕೊತಿದ್ಯೋ ಇಲ್ವೋ, ಈ ಥರದ್ದೆಲ್ಲ ಬಂದಾಗ ಅದು ಒಂದು ದೊಡ್ಡ ತಲೆನೋವಾಗ್ಬಿಡತ್ತೆ ನಿಜವಾಗ್ಲೂ. ನಮ್ಮ ಪೋಸ್ಟ್ ಪಾರ್ಟಮಲ್ಲಿರೋರ್ಗೆ ಮಾತ್ರ ಅರ್ಥ ಆಗುತ್ತೆ. I think ನಾನು ಇದನ್ನು ಎಷ್ಟೋ ಜನ ಹೆಣ್ಮಕ್ಳು ಅನುಭವಿಸ್ತಿರೋದನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ನಂದು ಒಂದು ಒಬ್ಬಳದೇ ಕೇಸ್ ಅಂತ ಅಲ್ಲ. ತುಂಬ ಜನ ಹೆಣ್ಮಕ್ಳು ಈ ಥರ ಅನುಭವಿಸ್ತಾ ಇರ್ತಾರೆ. ಬಟ್ ಅವ್ರು ಯಾರೂ ಹೇಳ್ಕೊಳ್ಳಲ್ಲ. ಬಟ್ ನಾನು ಇಲ್ಲಿ ಬಂದು ಹೇಳ್ತಾ ಇದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಇದೊಂದು ಫೇಸ್ ಆಫ್ ಲೈಫ್ ಅಂತ ಹೇಳ್ಬೋದು. ಆ್ಯಂಡ್ ಮಗು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ನಾವು ನೋಡ್ಕೋತೀವಿ ಅಂತಾರೆ. ನೋ, ನೀವು ರೆಡಿ ಇದ್ದರೆ ಮಾತ್ರ ಮಗುನ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಯಾರು ಹೇಳಿದ್ರು, ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಸೊಸೈಟಿ ಹಂಗೆ ಮಾತಾಡ್ಕೊಳ್ಳುತ್ತೆ ಹಿಂಗೆ ಮಾತಾಡ್ಕೊಳ್ಳುತ್ತೆ, ನೋ, ಆ ಥರ ಎಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. <clears throat> Because ನಾಳೆ ದಿನ ನಿಮ್ಮ ಮಗುನ ನೀವೇ ನೋಡ್ಕೋಬೇಕು, ಅದು ಎಷ್ಟು ದಿನನಾದರೂ ಆಗಿರಲಿ. ಅಂದರೆ ಒಂದು ಸ್ವಲ್ಪ ದಿನ ನೋಡ್ಕೊತಾರೆ ನೋಡ್ಕೊಳ್ಳೋರು, ಬಟ್ ಒಂದು 3 ಮಂತ್ಸ್ವರೆಗೂ ಒಂದು ಸ್ವಲ್ಪ ಕಷ್ಟ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಅದಾದಮೇಲೆ ಇನ್ನೂ ಕಷ್ಟ ಇರುತ್ತೆ, ಅದು ಯಾರಿಗೂ ಗೊತ್ತಿರಲ್ಲ. ಕೆಲವು ಮಕ್ಕಳು ಸೈಲೆಂಟಾಗಿರ್ತವೆ, ಒಂದು ಕಡೆ ಹಾಕಿ ಮಲಗಿಸಿದ್ರೆ ಒಂದು ಕಡೆನೇ ಇರ್ತಾರೆ, ಆಟ ಆಡ್ಕೊಂಡಿರ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಬಟ್ ಕೆಲವೊಂದು ಮಕ್ಕಳು ಆ ಥರ ಇರೋದಿಲ್ಲ, ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ ನನ್ನ ಮಗಳ ಥರ. ಸೊ ಆ ಥರ ಇದ್ದಾಗ ನನಗೂ ಸ್ಟ್ರೆಸ್ ಅನಿಸುತ್ತೆ, ಅವಳಿಗೂ ಸ್ಟ್ರೆಸ್ ಅನಿಸುತ್ತೆ. ನಾನು ಅವಳ ಮೇಲೆ <laughs> ನನ್ನ ಸ್ಟ್ರೆಸ್ ಎಲ್ಲ ಹಾಕ್ತಾ ಇರ್ತೀನಿ, ಪಾಪ ಅನ್ಸುತ್ತೆ ನನಗೆ. ಬಟ್ ಹಂಗೆ ಮಾಡೋಕೆ ಹೋಗ್ಬೇಡಿ. ಏನಂದರೆ ಸ್ವಲ್ಪ ಹೆಲ್ಪ್ ತೊಗೊಳ್ಳಿ ಮನೆಯವ್ರದ್ದು ಹೆಲ್ಪ್ ತೊಗೊಳ್ಳಿ, ಅವರು ಹೆಲ್ಪ್ ಮಾಡಬೇಕು. ಯಾಕಂದರೆ ನಾವು ಒಬ್ಬರೇ ಎಲ್ಲನೂ ಸಂಭಾಳ್ಸೋಕ್ಕಾಗಲ್ಲ. ಈಗ ನನಗೇನೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೇ ಹೇಳ್ತಿದ್ದೀನಿ, ಅವಳದು ಜೋಲಿ ಹೈನ ಹಾಕಿದ್ದೀನಲ್ಲ, ಅದನ್ನು ತೂಗ್ತಾ ತೂಗ್ತಾ ನಾನು ಹಿಂಗೆ ಕತ್ತು ಬೆಂಡ್ ಮಾಡಿಕೊಂಡು ಅವಳನ್ನ ನೋಡಿಕೊಂಡು ಅವಳದು ಅಟೆನ್ಷನ್ ನನಗೆ ಸಿಕ್ತು ಅಂದರೆ ಅವಳು ಬೇಗ ಮಲ್ಕೊತಾಳೆ ಅನ್ನೋದು ನನ್ನ ಒಂದು ಏನದು ಟ್ಯಾಕ್ಟಿಕ್ಸ್ ಅದು, ಆಯಿತಾ? ಸೊ ನಾನು ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ತೂಕೊಂಡು ಹಿಂಗೆ ನೋಡ್ತಾ ಇರ್ತೀನಲ್ಲ, ನನಗೆ ಈ ಬ್ಯಾಕ್ ನೆಕ್ ಹತ್ರ ತುಂಬ ಪೇಯ್ನ್, ಈ ಶೋಲ್ಡರು ಈ ನೆಕ್ಕು ತುಂಬ ಪೇಯ್ನ್ ಆಗುತ್ತೆ ನೋಡಿ, ಈಗಲೂ ಪೇಯ್ನ್ ಆಗ್ತಿದೆ ನನಗೆ. ಸೊ ಈ ಥರ ಎಲ್ಲ ಇರುತ್ತೆ. ಸೊ ನಾವು ನಮ್ಮ ಫಿಸಿಕಲ್ ಹೆಲ್ತು, ಮೆಂಟಲ್ ಹೆಲ್ತು ಎರಡೂ ಚೆನ್ನಾಗಿ ನೋಡ್ಕೊಬೇಕು. ಇದ್ರ ಜೊತೆಗೆ please husbands, take care of your wives, ಆಯಿತಾ? Because ತುಂಬಾ ಕಷ್ಟ ಇರುತ್ತೆ ಈ ಒಂದು ಫೇಸು ನಾವೊಬ್ಬರೇ ಫೇಸ್ ಮಾಡೋದಕ್ಕೆ. ಅದ್ರ ಜೊತೆ ಹಸ್ಬೆಂಡ್ಸ್ದು ಸ್ವಲ್ಪ ಸಪೋರ್ಟ್ ಇದ್ದರೆ ಸ್ವಲ್ಪ ಆದರೂ ಈಸಿ ಆಗತ್ತೆ. ಏನೋ ಯಾರೋ ಒಬ್ರು ನನ್ನ ಸೈಡಲ್ಲಿ ಇದ್ದಾರಲ್ಲ ಅನ್ನೋ ಥರ ಅನಿಸುತ್ತೆ. ಸೊ ಹೆಲ್ಪ್ ಮಾಡಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ಈ ಥರ ಸಿ ಸೆಕ್ಷನ್ ಆಗಲಿ ನಾರ್ಮಲ್ ಡೆಲಿವರಿ ಆಗಲಿ, ನಮಗೆ ಐರನ್ ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ಕೊಟ್ಟಿರ್ತಾರೆ ಡಾಕ್ಟರು. ಸೊ ಅದನ್ನು ದಯವಿಟ್ಟು ಲೇಡೀಸ್ ಕರೆಕ್ಟಾಗಿ ತೊಗೊಳ್ಳಿ. ಯಾರ್ಯಾರು ಪೋಸ್ಟ್ ಪಾರ್ಟಮಲ್ಲಿದ್ದೀರಾ ಅಥವಾ ಪ್ರೆಗ್ನೆನ್ಸಿನಲ್ಲಿದ್ದೀರಾ, ದಯವಿಟ್ಟು ಐರನ್ ಆ್ಯಂಡ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ನ ಕರೆಕ್ಟಾಗಿ ತೊಗೊಳ್ಳಿ. ಇಲ್ಲಾಂದರೆ ಮುಂದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ಅಂತಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಐರನ್ ಮತ್ತು ಕ್ಯಾಲ್ಶಿಯಂ ನಮ್ಮ ಬೋನ್ಸ್ ಏನಿದೆ ಅಲ್ಲ ಅದರಿಂದನೇ ಪಾಪುಗೆ ಹೋಗ್ತಾ ಇರುತ್ತೆ. ಆ್ಯಂಡ್ then ಈಗ ಪ್ರೆಗ್ನೆನ್ಸಿನಲ್ಲಿ ಬ್ರೆಸ್ಟ್ ಫೀಡಿಂಗ್ ಮಾಡ್ತಿರ್ತೀವಿ, ಅದು ಐರನ್ ಮತ್ತು ಕ್ಯಾಲ್ಶಿಯಂ ನಮ್ಮ ಮಿಲ್ಕ್ಗೆ ನಮ್ಮ ಬಾಡಿಯಿಂದನೇ ಸಪ್ಲೈ ಆಗುತ್ತೆ. ನಾವು ಏನು ತಿಂತೀವಿ ಅದರಿಂದನೇ ಸಪ್ಲೈ ಆಗುತ್ತೆ. ನಾವು ಏನು ತಿಂತೀವಿ ಅನ್ನಲ್ಲ ಅಲ್ಲ ಗೈಸ್, ಸಾರಿ, <laughs> ನಮ್ಮ ಬಾಡಿಯಿಂದ, ನಮ್ಮ ಬೋನ್ಸಿಂದ ಐರನ್ ಆ್ಯಂಡ್ ಕ್ಯಾಲ್ಶಿಯಂ ಮತ್ತು ನಮ್ಮ ಬಾಡಿನಲ್ಲಿ ಏನೇನು ಇದೆಯಲ್ಲ ಅದರಿಂದನೇ, ಅಂದರೆ ನಮ್ಮ ಬ್ಲಡ್ಡಿಂದ ಮಿಲ್ಕ್ ಫಾರ್ಮ್ ಆಗಿ ಪಾಪುಗೆ ಹೋಗುವಂಥದ್ದು. ಸೊ ನಮಗೆ ಎನರ್ಜಿ ತುಂಬಾ ಬೇಗ ಡ್ರೈನ್ ಆಗುತ್ತೆ. ಆ್ಯಂಡ್ ಅವಾಗವಾಗ ಹೊಟ್ಟೆ ಹಸಿತಾ ಇರುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಈ ಥರದ್ದೆಲ್ಲ ಆಗ್ತಿರುತ್ತೆ. ಸೊ ಇವಾಗ ಸದ್ಯಕ್ಕೆ ನೀವು ವೆಯ್ಟ್ ಲಾಸ್ ಮಾಡೋದಕ್ಕಿಂತ ಪಾಪುನ ಎಷ್ಟು ಚೆನ್ನಾಗಿ ನಾವು ನೋಡ್ಕೊಬೋದು ಅನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ನಿಮ್ಮ ಒಂದು ಫಿಸಿಕಲ್ ಹೆಲ್ತ್ ಚೆನ್ನಾಗಿತ್ತು ಅಥವಾ ಮೆಂಟಲ್ ಹೆಲ್ತ್ ಚೆನ್ನಾಗಿತ್ತು ಅಂತಂದರೆ ಎಲ್ಲನೂ ಪಾಸಿಬಲ್ಲೇ. ಕೆಲವ್ರು ಹೇಳ್ತಾರೆ ಏನದು ಚೆನ್ನಾಗಿ ತಿನ್ನೋದು ತಿನ್ನಬೇಡ, ದಪ್ಪ ಆಗೋಗ್ತೀಯಾ ಪ್ರೆಗ್ನೆನ್ಸಿ ಟೈಮಲ್ಲಿ. ಅಲ್ಲ ಅಲ್ಲ, ಪೋಸ್ಟ್ ಪಾರ್ಟಮ್ ಟೈಮಲ್ಲಿ ಅಂತ ಅಂದ್ಬಿಟ್ಟು. ಬಟ್ ಚೆನ್ನಾಗಿ ತಿಂದ್ರೇ ತಾನೇ ನಮಗೆ ಬಾಡಿನಲ್ಲಿ ಎನರ್ಜಿ ಸಿಗೋದು, ಪಾಪುಗೆ ಫೀಡ್ ಮಾಡೋದಕ್ಕಾಗೋದು ಅಲ್ವಾ? ಸೊ ನಾನು ಕೂಡ ನೈಟ್ ಟೈಮ್ ಫೀಡ್ ಮಾಡೋಕ್ಕೆ ಅಂತ ಫೀಡ್ ಮಾಡ್ತಿರ್ತೀನಲ್ಲ, ಸೊ ತುಂಬ ಹೊಟ್ಟೆ ಹಸಿತಾ ಇರುತ್ತೆ. ಬಟ್ ಆದಷ್ಟು ನಾನು ಲೇಟ್ ನೈಟ್ಸ್ ತಿನ್ನೋದನ್ನ ಅವಾಯ್ಡ್ ಮಾಡ್ತೀನಿ. ಸೊ ಬೆಳಗ್ಗೆ ಎಷ್ಟಾಗುತ್ತೋ ಅಷ್ಟು ತಿಂತೀನಿ ಆ್ಯಂಡ್ ಸಾಯಂಕಾಲನೂ ಅಷ್ಟೇ. ಚೆನ್ನಾಗಿ ತಿನ್ನಿ, ಜೊತೆಗೆ ಕ್ಯಾಲ್ಶಿಯಮ್ ಆ್ಯಂಡ್ ವಿಟಮಿನ್ ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಗೈಸ್. ಐರನ್, ವಿಟಮಿನ್, ಕ್ಯಾಲ್ಶಿಯಮ್ ಎಲ್ಲ ಟ್ಯಾಬ್ಲೆಟ್ಸ್ ಏನೇನು ಕೊಡ್ತಾರೋ ಆ ಟ್ಯಾಬ್ಲೆಟ್ಸ್ನ ಕರೆಕ್ಟಾಗಿ ತೊಗೊಳ್ಳಿ. ಬ್ಯಾಕ್ ಪೇನ್ ಮತ್ತು ನೆಕ್ ಪೇನ್ ಅಥವಾ ಏನೇ ಪೇನ್ ಬಂದ್ರೂ ಅದು ಯಾವುದೂ ಸಿ ಸೆಕ್ಷನ್ ಅಥವಾ ನಾರ್ಮಲ್ ಡೆಲಿವರಿ ಇಂದ ಆಗಿರೋದು ಅಂತ ಹೇಳಕ್ಕೆ ಹೋಗ್ಬೇಡಿ, ಅಥವಾ ಹಂಗೆ ಹೇಳೋಕ್ಕೂ ಆಗಲ್ಲ. ಅದೇನಿದ್ರು ನಮ್ಮ ಒಂದು ದಿನಚರಿ ಹೆಂಗಿರುತ್ತೆ, ನಾವು ಯಾವ ಥರ ಪೋಸ್ಚರಲ್ಲಿ ಕುತ್ಕೊಂಡು ಹಾಲು ಕುಡಿಸ್ತೀವಿ ಅಥವಾ ಯಾವ ಪೋಸ್ಚರಲ್ಲಿ ನಿಂತ್ಕೊಂಡು ಮಗುನ ಸ್ವಿಂಗ್ ಮಾಡ್ತಿರ್ತೀವಿ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ನಾನೇ ಲೈವ್ ಎಕ್ಸಾಂಪಲ್ಲು. ಆ್ಯಂಡ್ ಇನ್ನೊಬ್ಬರು ನನ್ನ ಕೇಳಿದರು, ನನ್ನ ಲಾಸ್ಟ್ ಲಾಸ್ಟ್ ವೀಡಿಯೋದಲ್ಲಿ ಅನಿಸುತ್ತೆ, ಪಿಜ್ಜಾ ತಿನ್ನೋದೆಲ್ಲ ವೀಡಿಯೋ ಹಾಕಿದ್ನಲ್ಲ, ಸೊ ಅದರಲ್ಲಿ ಅವರು ಕೂಡ ಬಾಣ್ತಿ ಅಂತೆ. ಸೊ ಅವರು ಕೇಳಿದ್ರು, ನೀವು ಪಿಜ್ಜಾ ಎಲ್ಲ ತಿಂತಿದ್ದೀರಲ್ಲ, ಪಾಪುಗೆ ಇದು ಇಂಡೈಜೆಷನ್ ಏನು ಫಾರ್ಮ್ ಆಗಲ್ವಾ ಅಂತ ಕೇಳಿದ್ರು. ಸೊ ಏನು ಹೇಳ್ತೀನಿ ಅಂತಂದರೆ, ಅಫ್ಕೋರ್ಸ್ ನಾನು ಬ್ರೆಸ್ಟ್ ಫೀಡಿಂಗಲ್ಲಿ ಇದ್ದೀನಿ, ಬಟ್ ನಾವು ಏನು ತಿಂತೀವಿ ಅದು ಮಗುಗೆ ಡೈರೆಕ್ಟಾಗಿ ಹೋಗುತ್ತೆ ಅನ್ನೋದು ಏನೂ ಇಲ್ಲ. ಹೇಳ್ಬೇಕಂತಂದರೆ ಈ ಜನ ಮಾಡಿರೋದಷ್ಟೇ. ನೀವು ಬೇಕಾದ್ರೆ ಯಾವ ಡಾಕ್ಟ್ರ್ ಹತ್ರನಾದರೂ ಹೋಗಿ ಕೇಳಿ, ನಾವು ಏನು ತಿಂತೀವಿ ಅನ್ನೋದ್ರ ಮೇಲೆ ಮಿಲ್ಕ್ ಯಾವ ಥರ ಬರುತ್ತೆ ಅನ್ನೋದಲ್ಲ, ನಮ್ಮ ಬೋನ್ಸ್ ಮತ್ತು ನಮ್ಮ ಒಂದು ಬ್ಲಡ್ಡಿಂದ ಸೆಕ್ರೀಟ್ ಆಗೋದು ಮಿಲ್ಕ್, ಆಯಿತಾ? ನಾವು ಏನು ತಿಂತೀವಿ, ಏನು ಕುಡಿತೀವಿ ಅದರಿಂದ ಆಗೋದಲ್ಲ. ಈಗ ನಾನು ಏನು ಈಗ ಸಪ್ಪೆ ಊಟ ತಿಂದ್ಬಿಟ್ರೆ ಏನು ಸಪ್ಪೆ ಹಾಲ ಬರುತ್ತೆ ಅಲ್ಲಿ? <laughs> ಇಲ್ಲ, ಪಾಪುಗೆ ಯಾವ ಥರ ಸ್ವೀಟ್ ಹಾಲು ಬರಬೇಕೋ ಅಥವಾ ಬೆಚ್ಚಗಿರುತ್ತೋ ಆ ಥರನೇ ಹಾಲು ಬರೋದು, ಓಕೆನಾ? ಗೊತ್ತಿಲ್ಲ ಯಾಕೆ ಈ ಒಂದು ಮಿತ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು, ನಾವು ಏನಾದರೂ ಗ್ಯಾಸ್ ಐಟಮ್ ತಿಂದ್ಬಿಟ್ರೆ ಮಗುಗೆ ಗ್ಯಾಸ್ ಆಗಿಬಿಡುತ್ತೆ ಅಂತ. No, that is totally wrong. ಮಗುಗೆ ಗ್ಯಾಸ್ ಆಗೋದು ಏನಕ್ಕೆ ಅಂತಂದರೆ, ಏರ್ ಇಂಟೇಕ್ ಮಾಡಿದಾಗ, ತುಂಬ ಅಳ್ತಿದ್ದಾಗ ಏರ್ ಒಳಗೆ ಹೋಗುತ್ತಲ್ಲ, ಸೊ ಅದರಿಂದ ಆಗತ್ತೆ. ಜೊತೆಗೆ ಬಾಟಲ್ ಫೀಡಿಂಗ್ ಮಕ್ಕಳಿಗೆ ಜಾಸ್ತಿ ಆಗುತ್ತೆ ಈ ಥರ ಆಗೋದು. ಸೊ ನಾವು ಏನು ತಿಂತೀವಿ ಅನ್ನೋದ್ರ ಮೇಲೆ ಪಾಪುಗೆ ಇಂಡೈಜೆಷನ್ ಆಗುತ್ತೋ ಅಥವಾ ಹೊಟ್ಟೆ ಕೆಡುತ್ತೋ ಅನ್ನೋದೇನೂ ಇರೋದಿಲ್ಲ, ಅರ್ಥ ಆಯ್ತಾ? ಆ್ಯಂಡ್ ಸೊ ಅದನ್ನು ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾ, ಈ ಥರ ಎಲ್ಲ ಕ್ವೆಶನ್ಸ್ ಕೇಳ್ತಾ ಇರ್ತೀರಾ. ಆ್ಯಂಡ್ ಕೆಲವೊಬ್ಬರು ಕೇಳ್ತಿದ್ರಿ, ಪಾಪು ಕ್ರಾಲ್ ಮಾಡ್ತಿದ್ದಾಳ ಅಂತ ಅಂದ್ಬಿಟ್ಟು. ಆ್ಯಂಡ್ ಒಬ್ಬರು ಕೇಳಿದ್ರು, 7 ಮಂತ್ಸ್ ಆಗಿದೆ ನನ್ನ ಮಗಳಿಗೆ, ಅವಳು ಇನ್ನೂ ಅಂಬೆಗಾಲೇ ಇಡ್ತಾ ಇಲ್ಲ, ನಂಗೆ ತುಂಬ ಟೆನ್ಷನ್ ಆಗಿದೆ, ಪ್ಲೀಸ್ ಹೇಳಿ ಅಂತಂದರು. ಇದರಲ್ಲಿ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, because ಅಂಬೆಗಾಲು ಇಡೋದು ಬಂದು 6-7 months to 9 months ಒಳಗೆ ಮಕ್ಕಳು ಮಾಡ್ತವೆ, ಆಯಿತಾ? ನೀವು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಅಯ್ಯೋ ನನ್ನ ಮಗಳು ಇನ್ನೂ ಅಂಬೆಗಾಲು ಇಟ್ಟಿಲ್ಲ, ಎಷ್ಟೊಂದು ಮಕ್ಕಳು ಮುಂದೆ ಹೋಗ್ಬಿಟ್ಟಿದ್ದಾವೆ ಆಗಲೇ, ಹಂಗೆ ಹಿಂಗೆ ಅಂತೆಲ್ಲ ಬೇರೆ ಮಕ್ಳು ಕಂಪೇರ್ ಮಾಡೋಕ್ಕೆ ಹೋಗ್ಬೇಡಿ. Because ಒಂದೊಂದು ಮಗುನೂ ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ. ಈಗ ನನ್ನ ಮಗಳು 2.5 ತಿಂಗಳಿಗೇನೆ ದಬಾಕೊಂಡ್ಲು. ಬಟ್ ಕೆಲವು ಮಕ್ಕಳು ಅಷ್ಟು ಬೇಗ ದಬಾಕೊಳ್ಳೋದಿಲ್ಲ. ಆ್ಯಂಡ್ ಇವಾಗ ಅವಳು ಅಂಬೆಗಾಲಿಡೋದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇದೆ. ಯಾಕೆ ಅಂತಂದರೆ ಅವಳಿಗೆ ಫುಲ್ ಪ್ಯಾಂಟ್ ಹಾಕ್ಬಿಟ್ಟಿರ್ತೀವಿ, ಜೊತೆಗೆ ಸಾಕ್ಸ್ ಹಾಕಿರ್ತೀವಿ, ಅವಳಿಗೆ ಜಾರ್ತಾ ಇದೆ. ಆ ಒಂದು ಮ್ಯಾಟ್ ಏನಿದೆಲ್ಲ ಜಾರ್ತಾ ಇದೆ. ಸೊ ಅದರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಇವಾಗ ಟ್ರೈ ಮಾಡ್ತಿದ್ದಾಳೆ. ಬೆಡ್ ಮೇಲೆ ಹಾಕಿದಾಗ ಆರಾಮಾಗಿ ಕಾಲೆತ್ತೋದು, ಅಂಬೆಗಾಲ್ ಥರ ಇಟ್ಕೊಳ್ಳೋದು, ಮತ್ತು ಕಾಲನ್ನ ಸ್ಟ್ರೆಚ್ ಮಾಡೋದು ಅದೆಲ್ಲ ಮಾಡ್ತಿದ್ದಾಳೆ. ಸೊ ನೋಡಬೇಕು ಮುಂದಕ್ಕೆ ಹೇಗೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ, ನೀವು ಆರಾಮಾಗಿ ಇದ್ಬಿಡಿ. ಅವ್ರದ್ದು ಏನೇನು ಮೈಲ್ ಸ್ಟೋನ್ಸ್ ಇರುತ್ತೋ ಅವ್ರು ದಾಟ್ತಾ ಇರ್ತಾರೆ. ಆ್ಯಂಡ್ ಇನ್ನೊಂದೇನಂದರೆ ನಾನು ನೋಡಿದ್ದೀನಿ, 7 ತಿಂಗಳು ಮಕ್ಕಳೆಲ್ಲ ಕುತ್ಕೊತಾರೆ. ಬಟ್ ನನ್ನ ಮಗಳು ಇನ್ನೂ ಕುತ್ಕೊಳ್ಳೋದಿಲ್ಲ. ಅವಳು ಬ್ಯಾಕ್ ಸಪೋರ್ಟ್ ಇದ್ದರೆ ಕುತ್ಕೊತಾಳೆ, ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅವಳಿಗೆ, ಕೂತ್ಕೊಳ್ಳಲ್ಲ ಅಷ್ಟೊಂದು. ಸೊ ಅದ್ರ ಬಗ್ಗೆ ಎಲ್ಲ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವ್ರವ್ರ ಮೈಲ್ ಸ್ಟೋನ್ ಅವ್ರವ್ರ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ಹಂಗಂತ ಫುಲ್ ಡಿಲೇ ಆಯಿತು ಅಂತ ಅಂದಾಗ ನೀವು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇದೆ. ಬಟ್ ಈಗ ಇನ್ನು ಮಗು 7 ಮಂತ್ಸ್ ಇದೆಲ್ಲ, it is okay. 9 ಮಂತ್ಸ್ವರೆಗೂ ನೀವು ನೋಡ್ಬೋದು, 9, 11, 12 ಅಲ್ಲಿವರೆಗೂ ನೋಡ್ಬೋದು, ಒಂದು ವರ್ಷದವರೆಗೂ ನೋಡಿ. ಅದಾದಮೇಲೆ ಆಗಲಿಲ್ಲ ಅಂತಂದಾಗ you can consult doctor ಅಷ್ಟೇ, ಇನ್ನೇನಿಲ್ಲ. ಸೊ ಯಾ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಕಂಟಿನ್ಯೂ ಮಾಡೋಕ್ಕೆ ಟೈಮ್ ಇದೆಯೋ ಇಲ್ವೋ ಗೊತ್ತಿಲ್ಲ, ನೋಡ್ತೀನಿ. ಇನ್ನು ಯಾವುದಾದ್ರು ಕ್ವೆಶನ್ಸ್ ಇದ್ದರೆ ಮತ್ತೆ ಬಂದು ನಿಮಗೆ ಆನ್ಸರ್ ಮಾಡ್ತೀನಿ ಗೈಸ್. ಹಾಂ, ಆ್ಯಂಡ್ ತುಂಬ ಜನ ಕೇಳ್ತಿದ್ದೀರಾ ಪಾಪುಗೆ ಏನು ಸಾಲಿಡ್ಸ್ ಕೊಡ್ತೀರಾ, ಅದರದ್ದು ವೀಡಿಯೋ ಮಾಡಿ ಮತ್ತು ಫುಡ್ ರುಟೀನ್ ತೋರಿಸಿ ಅಂತ ಅಂದ್ಬಿಟ್ಟು ಕೇಳಿದ್ದೀರಾ. ಎಸ್, ನಾನು ಅದ್ರ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಅದನ್ನು ತೊಳೆದು ಎಲ್ಲ ಒಣಗಕ್ಕೆ ಹಾಕಬೇಕಲ್ಲ, ಸೊ ಆ ಪ್ರಾಸೆಸ್ಸಲ್ಲಿ ಇದ್ದೀನಿ. ಸೊ ಏನಪ್ಪ ಅಂತಂದರೆ ಈಗ ಸದ್ಯಕ್ಕೆ ನಾನು ಅದು ಎಲ್ಲ ಮಾಡೋದಕ್ಕೂ ಮುಂಚೆ ಏನು ಮಾಡ್ತಿದ್ದೀನಿ ಅಂದರೆ, ಫಸ್ಟು ನಾನು ಅಕ್ಕಿ ಮತ್ತು ಅಕ್ಕಿನ ತೊಳೆದು ಹಾಕಿ ಹುರಿದ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಒಂದು ಸತಿ ಕೊಡ್ತೀನಿ. ಅಕ್ಕಿ ಜೊತೆಗೆ ಸ್ವಲ್ಪ ಮೆಣಸು ಜೀರಿಗೆ ಪೌಡರ್ ಹಾಕಿದ್ದೀನಿ ಅದಕ್ಕೆ, ತುಂಬ ಮಿನಿಮಲ್. ಅದು ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಆ್ಯಂಡ್ ತುಂಬ ಒಳ್ಳೇದು ಕೂಡ. ಒನ್ ಟೈಮ್ ಇದನ್ನು ಕೊಡಿ. ಅದಾದಮೇಲೆ ಮತ್ತೆ ರಾಗಿ ಸರಿನೂ ಮಾಡ್ಕೊಂಡಿದ್ದೀನಿ ಆಯಿತಾ. ರಾಗಿ ಸರಿ ಏನಂದರೆ ಮೊಳಕೆ ರಾಗಿನ ನೆನೆಸಿಟ್ಟು ಅದಾದಮೇಲೆ ಮೊಳಕೆ ಬರೆಸಿ ಅದನ್ನು ಸ್ವಲ್ಪ ಫ್ರೈ ಮಾಡಿ, ಅಂದರೆ ಶಾಲೋ ಫ್ರೈ ಮಾಡಿ ಅದನ್ನು ಕೂಡ ಮಿಕ್ಸಿಗೆ ಹಾಕಿ ಅದರ ಪೌಡ್ರ್ ಥರ ಫಾರ್ಮಲ್ಲಿ ಮಾಡಿಕೊಂಡು ಮತ್ತೆ ಜರಡಿ ಮಾಡಿಕೊಂಡು ತುಂಬ ಫೈನ್ ಪೌಡರ್ ಆಗಿ ಅದನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಆಯಿತಾ. ಸೊ ಇದನ್ನು ರಾಗಿನ ಕೊಡೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಈ ರಾಗಿ ಕೊಡೋದ್ರಲ್ಲಿ ನಾನು ಒಂದು ಮಿಸ್ಟೇಕ್ ಕೂಡ ಮಾಡಿದ್ದೀನಿ, ಅದನ್ನು ನಿಮ್ಗಳಿಗೆ ಹೇಳ್ತೀನಿ, ನೀವು ಅದನ್ನು ಮಾಡೋದಕ್ಕೆ ಹೋಗಬೇಡಿ. ಏನಪ್ಪ ಅಂತಂದರೆ ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ನೀರು ನೀರಂಗೆ ಕೊಡ್ತಾಯಿದ್ದೆ, ಅಂದರೆ ಗಂಜಿ ಥರ ಕೊಡ್ತಿದ್ದೆ. ಆವಾಗ ಅವಳು ಆರಾಮಾಗಿ ತಿಂತಿದ್ಲು, ಜೊತೆಗೆ ಮೋಷನ್ ಕೂಡ ಆರಾಮಾಗಿ ಹೋಗ್ತಿದ್ಲು. ಆ್ಯಂಡ್ ಚೆನ್ನಾಗಿ ಕುಕ್ ಮಾಡಬೇಕು ಅದನ್ನು ಆಯಿತಾ. ರಾಗಿನ ಚೆನ್ನಾಗಿ ಕುಕ್ ಮಾಡಬೇಕು, ಅದು ಚೆನ್ನಾಗಿ ಬೇಯಬೇಕು ಅದು. ಅದಾದಮೇಲೆ ಕೊಡಬೇಕು. ಜೊತೆಗೆ ಅದಕ್ಕೊಂಚೂರು ತುಪ್ಪ ಹಾಕಿಬಿಟ್ಟು ಕೊಡಿ, ತುಂಬ ಜಾಸ್ತಿ ತುಪ್ಪ ಹಾಕಬೇಡಿ. ಒಂದು ಸಣ್ಣ ಚಮಚ ಆಗೋಷ್ಟು ಕೊಡಿ. ಚಿಕ್ಕ ಟೇಬಲ್ ಸ್ಪೂನಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಕೊಟ್ಟರೆ ಸಾಕು. ಆ್ಯಂಡ್ ನಾನೇನು ಮಾಡಿದೆ ಅಂತಂದರೆ, ಸ್ವಲ್ಪ ನೀರು ನೀರು ಹಂಗಿತ್ತಲ್ಲ, ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಗಟ್ಟಿ ಗಟ್ಟಿಗೆ ಕೊಡ್ತಾಯಿದ್ದೆ. ಅದು ತುಂಬ ತೀರಾ ಗಟ್ಟಿ ಏನಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿಗೆ ಕೊಡ್ತಿದ್ದೆ. ಜೊತೆಗೆ ನೀರನ್ನ ನಾನು ಲಾಸ್ಟಲ್ಲಿ ಕೊಡ್ತಿದ್ದೆ, ಮಧ್ಯೆ ಮಧ್ಯೆ ಕೊಡ್ತಿರ್ಲಿಲ್ಲ. ಸಿಪ್ ಮಾಡೋ ಥರ ನಾನೇನು ಕೊಡ್ತಿರ್ಲಿಲ್ಲ, ಸ್ವಲ್ಪ ಸ್ವಲ್ಪನೇ ಲಾಸ್ಟಲ್ಲಿ ಒಟ್ಟಿಗೆ ಕೊಡ್ತಿದ್ದೆ. ಬಟ್ ಅದು ತಪ್ಪು ಮಾಡಿದೆ ಅಂತ ನನಗನ್ನಿಸ್ತು. Because ರಾಗಿ ಬಂದು ತುಂಬ ಕಷ್ಟ ಡೈಜೆಸ್ಟ್ ಆಗೋದು ಮಕ್ಕಳಿಗೆ. ಸೊ ನಾನೇನು ಮಾಡಿದೆ, I mean ನಾನು ಏನದು, ರಾಗಿ ತುಂಬ ಕಷ್ಟ ಡೈಜೆಸ್ಟ್ ಆಗೋದು ಮಕ್ಕಳಿಗೆ. ಸೊ ನೀವೇನು ಮಾಡಿ ಅಂತಂದರೆ, ರಾಗಿ ಒಂದೆರಡು ಸ್ಪೂನ್ ತಿನ್ನಿಸ್ತೀರಾ ಅಂದರೆ ಸ್ವಲ್ಪ ನೀರು ಕೊಡಿ, ಮತ್ತೆ 2 ಸ್ಪೂನ್ ತಿನ್ನಿಸಿ, ಸ್ವಲ್ಪ ಸ್ವಲ್ಪ ಆಗೋಷ್ಟು ಒಂಚೂರು ಒಳಗೆ ಹೋಗಲಿ ಅನ್ನೋ ಥರ ಅಷ್ಟೇನೆ. ಸೊ ಇದರಿಂದ ಇಂಡೈಜೆಷನ್ ಆಗೋದಿಲ್ಲ. ಜೊತೆಗೆ ಸ್ವಲ್ಪ ತುಪ್ಪ ಹಾಕಿ, ಇಂಡೈಜೆಷನ್ ಆಗಲ್ಲ. ಆ್ಯಂಡ್ ಇನ್ನೊಂದು ಮೇನ್ ವಿಷಯ ಏನಂತಂದರೆ, ಬೆಳಗ್ಗೆ ಮತ್ತು ಮಧ್ಯಾಹ್ನ ರಾಗಿ ಕೊಡ್ಬೋದು, ನೈಟ್ ರಾಗಿ ಕೊಡಬೇಡಿ. ಯಾಕಂದರೆ ನೈಟು ರಾಗಿ ಕೊಟ್ಟಾಗ ನೈಟು ತುಂಬ ಹೊತ್ತು ಮಲಗಿರ್ಬೇಕಲ್ಲ, ಏನೂ ಆ್ಯಕ್ಟಿವಿಟಿ ಇರೋದಿಲ್ಲ. ಸೊ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ. ಸೊ ನೈಟ್ ರಾಗಿ ಕೊಡೋಕೆ ಹೋಗಬೇಡಿ, ಬೆಳಗ್ಗೆ ಕೊಡಿ. ಸೊ ನಾನು ಈ ತಪ್ಪು ಮಾಡಿದ್ರಿಂದ ಅವಳಿಗೆ ಕಾನ್ಸ್ಟಿಪೇಷನ್ ಆಯಿತು. ಸೊ ಕಾನ್ಸ್ಟಿಪೇಷನ್ ಅಂದಿದ ತಕ್ಷಣ ಅವಳಿಗೆ ಹೊಟ್ಟೆ ನೋವು ಬಂತು ಅಥವಾ ಜೋರಾಗಿ ಅಳ್ತಿದ್ಲು ಅಂತಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಗಟ್ಟಿ ಗಟ್ಟಿಗೆ ವಾಶ್ರೂಮ್ಗೆ ಹೋಗ್ತಿದ್ಲು. ಸೊ ಅದಾದಮೇಲೆ ನಾವೇನು ಮಾಡಿದ್ವಿ, ರಾಗಿನ ಸ್ವಲ್ಪ ಕಮ್ಮಿ ಮಾಡಿದ್ವಿ. ಅಂದರೆ 2 ಹೊತ್ತು ಕೊಡ್ತಿದ್ದೆ ರಾಗಿನ, ಬಟ್ ಇವಾಗ ಒಂದೇ ಹೊತ್ತು ಕೊಡ್ತೀನಿ. So it is enough for one time. ರಾಗಿನ ಒಂದೇ ಟೈಮ್ ಕೊಡಿ ಸಾಕು. ಜಾಸ್ತಿ ಕೊಟ್ಟಷ್ಟು ಅದು ಹೇಳಲ್ವಾ, ಅತಿ ಆದರೆ ಅಮೃತನೂ ವಿಷ ಆಗತ್ತೆ ಅಂತ. ಸೊ ಹಾಗೆ ಒನ್ ಟೈಮ್ ಕೊಡಿ ಸಾಕು. ನಾನು ಒನ್ ಟೈಮ್ ರಾಗಿ, ಒನ್ ಟೈಮ್ ಅಕ್ಕಿದು ಸರಿ. ಮತ್ತು ಇನ್ನೊಂದು ಟೈಮ್ ಏನು ಮಾಡ್ತೀನಿ ಅಂದರೆ, ಬೇಳೆ ಮತ್ತು ಯಾವ್ದಾನ ವೆಜಿಟೇಬಲ್ ಇತ್ತು ಅಂತಂದರೆ ಅದನ್ನು ಹಾಕಿ ಕುಕ್ ಮಾಡಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅವಳಿಗೆ ಕೊಡ್ತೀನಿ. ಸೊ ಹೆಂಗೆ ಮಾಡ್ತಿದ್ದೀನಿ ಅಂದರೆ, ಫಸ್ಟು ರಾಗಿ, ಬೆಳಗ್ಗೆ ರಾಗಿ ಕೊಡ್ತೀನಿ, ಮಧ್ಯಾಹ್ನಕ್ಕೆ ಯಾವುದಾದ್ರು ಒಂದು ವೆಜಿಟೇಬಲ್ ಜೊತೆಗೆ ರೈಸ್ ಅಥವಾ ಯಾವುದಾದ್ರೂ ಬೇಳೆಗಳನ್ನ ಹಾಕಿ ಸ್ಮ್ಯಾಶ್ ಮಾಡಿ ಕೊಡ್ತೀನಿ. ಮತ್ತು ರಾತ್ರಿಗೆ ನಾನು ಮತ್ತೆ ರೈಸ್ ಗಂಜಿ ಏನಿದೆಲ್ಲ ಅದನ್ನು ಕೊಡ್ತೀನಿ. ಸೊ ಈ ಥರ ಮಾಡ್ತಿದ್ದೀನಿ ನಾನು, ನೀವು ಕೂಡ ಇದೇ ಥರ ಫಾಲೋ ಮಾಡ್ಬೋದು. ಆ್ಯಂಡ್ ಹೋಮ್ ಮೇಡ್ ಸೆರೆಲ್ಯಾಕ್ ಕೂಡ ಮಾಡ್ಕೊತಾ ಇದ್ದೀನಿ ನಾನು. ಸೊ ಅದರದ್ದು ವೀಡಿಯೋ ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅದು ಒಣಗಬೇಕು, ನೋಡಿದ್ರೆ ಬಿಸಿಲೇ ಇಲ್ಲ, ಬಿಸಿಲಿಗೆ ಹಾಕೋಕ್ಕಾಗ್ತಿಲ್ಲ. ಸೊ ಒಣಗಿಸ್ಬಿಟ್ಟು ಅದರದ್ದು ಕೂಡ ವೀಡಿಯೋ ಮಾಡಿ ನಿಮಗೆಲ್ಲರಿಗೂ ಹಾಕ್ತೀನಿ. ಸೊ ನೀವು ಕೂಡ ಫಾಲೋ ಮಾಡ್ಬೋದು. ಸೊ ಯಾ, ಆ್ಯಂಡ್ ಇನ್ನೊಂದು ಏನಂತಂದರೆ, ಇನ್ನೊಬ್ಬರು ಹೇಳಿದ್ರು ಮಗುನ ಮಲಗಿಸ್ಕೊಂಡು ತಿನ್ನಿಸಿ, ಕೂರಿಸ್ಕೊಂಡು ತಿನ್ನಿಸ್ಬೇಡಿ ಅಂದರು. ಗೈಸ್, ದಯವಿಟ್ಟು ಯಾರಾದರೂ ಮಗುಗೆ ಊಟ ಮಾಡಿಸ್ತಿದ್ದೀರಾ ಅಂತಂದರೆ ದಯವಿಟ್ಟು ಮಲಗಿಸ್ಕೊಂಡು ಊಟ ಮಾಡಿಸ್ಬೇಡಿ, ಕೂರಿಸಿನೇ ಊಟ ಮಾಡಿಸಿ. ಇನ್ಫ್ಯಾಕ್ಟ್ ಹೇಳ್ತಾರೆ ಡಾಕ್ಟರ್ಸು, ಮಗು ಕೂತ್ಕೋಬೇಕು, ಕತ್ತು ನಿಲ್ಲಬೇಕು. ಅಂದರೆ ಕೂತ್ಕೋಬೇಕು ಅಂತಂದರೆ ಯಾರ್ದಾದ್ರೂ ಸಪೋರ್ಟ್ ಇಟ್ಕೊಂಡಾದ್ರೂ ಅದು ಮಗು ಸ್ಟಿಲ್ಲಾಗಿ ಕೂತ್ಕೊಬೇಕು, ಅರ್ಥ ಆಯ್ತಾ? ನಾನೀಗ ನನ್ನ ಮಗಳನ್ನ ಚೇರ್ ಮೇಲೆ ಕೂರಿಸ್ತೀನಲ್ಲ, ಆ ಥರ ಮಕ್ಕಳು ಕೂತ್ಕೋಬೇಕು. ಕೂರಿಸಿದ ತಕ್ಷಣ ಹಿಂಗೆ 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 ಡ್ರೌನ್ ಆಗೋದು ಆ ಥರ ಇದ್ದರೆ ತಿನ್ಸೋದಕ್ಕೂ ಹೋಗಬೇಡಿ, ಸ್ಟಾರ್ಟೇ ಮಾಡಬೇಡಿ ಸಾಲಿಡ್ಸ್ನ. ಮಲಗಿಸ್ಕೊಂಡು ತಿನ್ನಿಸ್ಲೇಬಾರ್ದು, ಯಾಕಂದರೆ ಮಲಗಿಸ್ಕೊಂಡು ತಿನ್ನಿಸುವಾಗ ಚೋಕ್ ಆಗೋ ಅಂಥ ಚಾನ್ಸಸ್ ಇರುತ್ತೆ, ಆಯಿತಾ? ಅದರಿಂದ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಮಲಗಿಸ್ಕೊಂಡಂತೂ ತಿನ್ನಿಸ್ಲೇಬೇಡಿ. ನಾನು ಕೇಳಿದ್ದೀನಿ, ನಮ್ಮ ಅಜ್ಜಿನೂ ಕೂಡ ಮಲಗಿಸ್ಕೊಂಡು ಉಯ್ಯ್ ಉಯ್ಯ್ ಅಂತ ಅಂತಾರೆ. ಇಲ್ಲ, ಪಾಪು ಎಷ್ಟು ತಿನ್ನುತ್ತೋ ಅಷ್ಟು ಮಾತ್ರ ತಿನ್ನಿಸಿ ಸಾಕು. ಅದು ಎಷ್ಟು ತಿಂತೋ ಅಷ್ಟು ತಿನ್ನಿಸಿದ್ರೆ ಸಾಕು. ತುಂಬ ಫೋರ್ಸ್ ಮಾಡಿ ತಿನ್ನಿಸೋ ಅವಶ್ಯಕತೆ ಇಲ್ಲ. ಸೊ ಯಾ, ನಿಮ್ಗಳ ಕ್ವೆಶನ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊತೀನಿ. ತುಂಬ ಮಾತಾಡ್ಬಿಟ್ಟಿದ್ದೀನಿ ಇವತ್ತು, ಬರೀ ಮಾತು ಮಾತು ಮಾತನೇ ಆಯಿತು. ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ಏನು ತಿನ್ನಿಸ್ತೀನಿ, ಏನು ಮಾಡ್ತೀನಿ, ಏನೇನು ಬೇಯಿಸ್ತೀನಿ ಅದೆಲ್ಲ ತೋರಿಸ್ತೀನಿ ನಿಮಗೆ. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಾಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much watching. Bye.